ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರ ಸ್ಪರ್ಶ ಮಾತ್ರದಿಂದ ಮತ್ತು ದರ್ಶನ ಮಾತ್ರದಿಂದಲೇ ಎಷ್ಟೋ ಹಳೆಯ ಕಾಯಿಲೆಗಳನ್ನು ಗುಣಪಡಿಸ್ತಿದ್ರು ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಇಂದು ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನುವ ಒಂದು ಅನುಭೂತಿಯೊಂದಿಗೆ ನಡಿಬೇಕು. ಹಾಗೆ ನಂಬಿಕೆ ವಿಶ್ವಾಸ ದೃಢವಾಗಿದ್ದರೆ ನಾವು ಎಂತಹ ಕಾಯಿಲೆಗಳಿಂದನೂ ಸಹ ಸಮಸ್ಯೆಗಳಿಂದನೂ ಸಹ ಪರಿಹಾರ ಕಂಡುಕೊಳ್ಬಹುದು ಸ್ನೇಹಿತರೆ. ಆದರೆ ನಂಬಿಕೆ ದೃಢವಾಗಿರಬೇಕು. ಇವತ್ತು ಹುಣ್ಣಿಮೆ ಆಗಿದ್ದರಿಂದ ನೀವೆಲ್ಲರೂ ಇವತ್ತಾಗಲೇ ಬಾಬಾನಿಗೆ 9 ಆರತಿಗಳನ್ನು ಬೆಳಗ್ತಾ ಇದ್ದೀರಾ, ಬೆಳಗಿದ್ದೀರಾ ಅಂತೇಳಿ ನಾನು ನಂಬಿದ್ದೀನಿ. ಯಾಕಂದರೆ ತುಂಬ ಜನ ಕಮೆಂಟಲ್ಲಿ ತಿಳಿಸ್ತಾ ಇದ್ದಾರೆ, ಹಾಗೆ ಫೋನ್ ಮಾಡು ಸಹ ತಿಳಿಸ್ತಾರೆ. ಆರತಿಯನ್ನು ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನಮ್ಮ ಜೀವನ ಒಂದು ಅದ್ಭುತವಾದ ರೀತಿಯಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದೆ, ನಮ್ಮ ಮನಸ್ಸಿಗೆ ಸಮಾಧಾನ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವ ಹಣವು ಯಾವ ಜನರು ಕೊಡದಂಥ ನೆಮ್ಮದಿ ಈ 9 ದೀಪಗಳ ಆರತಿ ಬಾಬಾನಿಗೆ ಮಾಡೋದ್ರಿಂದ ಸಿಗ್ತಾ ಇದೆ ಅಂದರೆ ನಾವು ಯಾಕೆ ಒಳ್ಳೆಯ ಕೆಲಸಗಳನ್ನು, ಒಳ್ಳೆಯ ಆಲೋಚನೆಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ಬಾರ್ದು ಹೇಳ್ರಿ ಸ್ನೇಹಿತರೆ. ಬಾಬಾರವರು ಇದ್ದಾಗಲೂ ಕೂಡ ಎಷ್ಟೋ ಜನರು ಕಾಯಿಲೆಗಳಿಂದ ನರಳಿ ಅವ್ರ ಹತ್ರ ಬರ್ತಾಯಿದ್ರು. ಎಲ್ಲ ಸಮಸ್ಯೆ ಎಲ್ಲ ಕಡೆ ತಿರುಗಿದ್ರು ಅವ್ರ ಸಮಸ್ಯೆಗೆ ಅವ್ರ ಕಾಯಿಲೆಗೆ ಪರಿಹಾರ ಸಿಗದಿದ್ದಾಗ ಬಾಬಾರವರೇ ನಮ್ಮ ಕೊನೆಯ ಪರಿಹಾರ ಅಂತ ಬಂದವರಿಗೆ ಬಾಬಾರವರು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿ ಕೈಯಾರೆ ಮುಟ್ಟಿ ಅವರನ್ನು ಸೇವೆ ಮಾಡಿ ಅವರ ಕಾಯಿಲೆಗಳನ್ನು ಗುಣಪಡಿಸ್ತಿದ್ರು ಸ್ನೇಹಿತರೆ. ಅಂಥ ದಯಾಮಯ, ಕರುಣಾಮಯ, ಪ್ರೇಮಮಯ ಗುರುವಾಗಿದ್ದಾರೆ ಸಾಯಿಬಾಬಾ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಎಂತಹ ಸ್ಥಿತಿಯೇ ಇರಲಿ, ಎಂತಹ ಕಷ್ಟದ ಸ್ಥಿತಿ ಇರಲಿ, ಎಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಬಾಬಾನ ಕಡೆ ನೀವು ಹೆಜ್ಜೆಗಳನ್ನು ಇಡ್ತಾ ಇದ್ದೀರಿ ಅಂದರೆ ಖಂಡಿತ ಆ ಸಮಸ್ಯೆಗಳು ಹೆಚ್ಚಾಗ್ತವೆ, ಹಾಗೆ ಪರಿಹಾರವನ್ನು ಕಾಣ್ತವೆ ಸ್ನೇಹಿತರೆ. ಯಾವುದೇ ಆಗಲಿ ಸಮಸ್ಯೆಗಳ ವೇಗ ಅವು ಮುಗಿಯೋ ಹೊತ್ತಿನಲ್ಲಿ ಹೆಚ್ಚಾದ ಅನುಭವ ಆಗತ್ತೆ. ಹಾಗಾಗಿ ನಾವು ಕಳ್ಕೊಳ್ತಿದ್ದೀವಿ ಅಂದಾಗ ಹಾಗೆ ಅದನ್ನು ಕೂಡುವಂಥ ಕೆಲಸ ಬಾಬಾ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಏನನ್ನಾದರೂ ಒಂದನ್ನು ಪರಿಹಾರ ಮಾಡ್ಕೊಳ್ಳೋ ಅಂಥ ಸಮಯದಲ್ಲಿ ಅದು ನಮಗೆ ತುಂಬ ಕಷ್ಟ ಅನಿಸುತ್ತೆ ಸ್ನೇಹಿತರೆ. ಆದರೆ ಪರಿಹಾರ ಅಂತೂ ಬಾಬಾನಿಂದ ಖಂಡಿತವಾಗಿಯೂ ಸಿಗುತ್ತೆ, ನಂಬಿಕೆ ದೃಢವಾಗಿರಬೇಕು. ಸಾಯಿಬಾಬಾ ಅವರು ತಮ್ಮ ಇಷ್ಟ ಬಂದಾಗ ದೇಹವನ್ನು ಬಿಟ್ಟು ಹೋಗ್ತಾಯಿದ್ರು, ಮತ್ತು ತಮ್ಮ ಇಚ್ಛೆ ಬಂದಾಗ ದೇಹವನ್ನು ಪ್ರವೇಶ ಮಾಡ್ತಾಯಿದ್ರು ಸ್ನೇಹಿತರೆ. ಅಂದರೆ ಅವರು ಒಂದು ಅಸಾಧಾರಣ ಸಂಗತಿಯ ರೀತಿಯಲ್ಲಿ ಅವರು ತಮ್ಮ ದೇಹವನ್ನು ತೊರೆದು ತನ್ನ ಭಕ್ತರು, ತನ್ನ ಮಕ್ಕಳು ಎಲ್ಲಿ ಕಷ್ಟಪಡ್ತಾಯಿದ್ರು ಅಲ್ಲಿ ಹೋಗಿ ಅವರ ಸೇವೆಯನ್ನು ಮಾಡ್ತಾಯಿದ್ರು. ಅವರ ಎಲ್ಲ ಕಾಯಿಲೆಗಳನ್ನು ಅವರು ತಮ್ಮ ಮೇಲೆ ಭರಿಸಿ ಬರ್ತಾಯಿದ್ರು ಸ್ನೇಹಿತರೆ. ಹಾಗಾಗಿ ಬಾಬಾರವರ ಅನುಭವಗಳು, ಅನುಭೂತಿಗಳು ಯಾವ ರೀತಿ ಇದ್ವು ಅಂದರೆ, ನಾವೀಗ ಯಾವುದೋ ರೀತಿಯಲ್ಲಿ ಸಮಸ್ಯೆಯಲ್ಲಿ ಮಲಗಿದ್ದೀವಿ ಚಿಂತೆ ಮಾಡ್ತಾ ಅಂದಾಗ ನಮ್ಮ ಕನಸಿನ ಮೂಲಕ ಬಂದು ಆಶೀರ್ವಾದ ಮಾಡೋದೇ ಆಗಲಿ, ಇವತ್ತು ನಾವು ಯಾವುದೋ ಒಂದು ಅತಿಯಾದ ಒಂದು ನೋವಿನಿಂದ ನರಳುತ್ತಾ, ಬಾಬಾ ನನಗೆ ತುಂಬ ನೋವಾಗ್ತಾ ಇದೆ, ತಡ್ಕೊಳಕ್ಕಾಗ್ತಾ ಇಲ್ಲಪ್ಪ, ಈ ನೋವನ್ನು ಈ ವೇದನೆಯನ್ನು ಕಡಿಮೆ ಮಾಡು ಅಂದಾಗ ಖಂಡಿತವಾಗಿಯೂ ಬಾಬಾ ಬಂದು ನಮ್ಮ ವೇದನೆಯನ್ನು, ನಮ್ಮ ಚಿಂತೆಗಳನ್ನು ಪರಿಪೂರ್ಣವಾಗಿ ತೆಗೆದುಕೊಂಡು ಹೋಗ್ತಿದ್ರು ಸ್ನೇಹಿತರೆ. ಅಷ್ಟು ವಿಶ್ವಾಸ, ದೃಢವಾದ ನಂಬಿಕೆ ನಮಗಿರಬೇಕು. ಆ ಬಲವಾದ ನಂಬಿಕೆ ನಮ್ಮಲ್ಲಿದ್ದರೆ ಖಂಡಿತವಾಗಿಯೂ ನಮ್ಮ ಎಲ್ಲ ಕಾಯಿಲೆಗಳಾಗಲಿ, ಅನಾರೋಗ್ಯವಾಗಲಿ, ಸಮಸ್ಯೆಗಳಾಗಲಿ ಒಂದೊಂದಾಗಿ ದೂರ ಆಗ್ತವೆ ಸ್ನೇಹಿತರೆ. ಇಷ್ಟು ವರ್ಷನೇ ನಾವು ಸಹನೆಯಿಂದ ಕಾದಿದ್ದೀವಿ ಒಳ್ಳೇದಾಗುತ್ತೆ ಅಂದಾಗ, ಆಗತ್ತೆ ಅಂತ ಹೇಳಿ ನಂಬಿಕೆ ಇಟ್ಕೊಂಡು ಈಗ ನಾವು ಬಾಬಾನೆಡೆಗೆ ಸಾಗ್ತಾ ಇದ್ದೀವಿ. ಬಾಬಾನೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದಕ್ಕೆ ನಾವು ಇಷ್ಟು ದಿನ ಏನು ತಾಳ್ಮೆಯಿಂದ ಪರಿಶ್ರಮ ಪಟ್ಟು ಕಾದಿದ್ವಲ್ಲ, ಅದಕ್ಕೆ ಫಲ ಸಿಗುವ ಸಮಯ ಬಂದಿದೆ ಅಂತೇಳಿ ನಾವು ಅರ್ಥಕೊಳ್ಳುವ ಸಂಕೇತವಾಗಿರುತ್ತೆ ಸ್ನೇಹಿತರೆ. ಹುಣ್ಣಿಮೆಯ ಚಂದ್ರನ ರೂಪದಲ್ಲಿ ಈಗಾಗಲೇ ನೀವು ಬಾಬಾನನ್ನು ಕಾಣ್ತಾ ಇದ್ರಿ. ಎಷ್ಟು ಸ್ಪಷ್ಟವಾಗಿ ಕಾಣ್ತಾರಲ್ಲ ಹುಣ್ಣಿಮೆ ಚಂದ್ರನಲ್ಲಿ. ನಾನಿವತ್ತೇ ಯಾವುದೋ ಒಂದು ಹಳ್ಳಿಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಆಕಾಶದಲ್ಲಿ ಎಷ್ಟು ಪ್ರಕಾಶಮಾನವಾಗಿ ಇದ್ದರು, ಅವ್ರ ಮುಖ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಬಾಬಾ ಸಂಪೂರ್ಣವಾಗಿ ನನ್ನನ್ನೇ ನೋಡ್ತಾ ಇದ್ರೇನೋ ಅಂತ ಹೇಳಿ ಅನುಭೂತಿ ಆಯಿತು, ಸಂತೋಷ ಸಿಕ್ತು ಸ್ನೇಹಿತರೆ. ಆ ಸಂತೋಷವನ್ನು ಯಾರಿಂದಲೂ ಕೊಡಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಬಾಬಾನಲ್ಲಿ ಈಗ ಚಂದ್ರನಲ್ಲಿ ಬಾಬಾನನ್ನು ಕಾಣ್ತಾ ಇದ್ದೀರಾ. ಹಾಗೆ ಯಾರಿಗೆಲ್ಲ ಕಾಣಿಸಿಲ್ಲ, ಖಂಡಿತವಾಗಿಯೂ ಕಂಡೇ ಕಾಣ್ತಾರೆ. ಪ್ರಯತ್ನ ಪಟ್ಟು ಭಕ್ತಿಪೂರ್ವಕವಾಗಿ ಶ್ರದ್ಧೆ ಇಟ್ಟು ನಂಬಿಕೆ ಇಟ್ಟು ನೋಡ್ರಿ, ಖಂಡಿತವಾಗಿಯೂ ಚಂದ್ರನಲ್ಲಿ, ಹುಣ್ಣಿಮೆಯ ಚಂದ್ರನಲ್ಲಿ ಬಾಬಾನ ಪೂರ್ಣ ರೂಪದ ಪ್ರತಿಬಿಂಬ ನಿಮಗೆ ಕಾಣಿಸುತ್ತೆ ಸ್ನೇಹಿತರೆ. ಅವರ ಆಶೀರ್ವಾದ ಮಾಡುವ ರೀತಿಯಲ್ಲಿ ನಿಮಗೆ ಗೋಚರಿಸುತ್ತೆ ಸ್ನೇಹಿತರೆ. ಇದರಿಂದಲೇ ತಿಳ್ಕೊಳ್ರಿ, ಬಾಬಾ ಸತ್ಯವಾಗಿಯೂ ಅವರು ಭರವಸೆ ಕೊಟ್ಟ ಹಾಗೆ ಚಂದ್ರನ ಮೂಲಕ ಸೂರ್ಯನ ಮೂಲಕ ದಿನನಿತ್ಯ ಬಂದು ನಾನು ನಿಮ್ಮನ್ನು ನೋಡ್ತೀನಿ, ನಿಮ್ಮ ಎಲ್ಲ ಇಚ್ಛೆಗಳನ್ನು ಈಡೇರಿಸ್ತೀನಿ, ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀನಿ ಅಂತ ಹೇಳಿ ಏನು ತಾವು ಸಮಾಧಿ ಹೊಂದುವ ಮೊದಲು ಭರವಸೆಗಳನ್ನು ಕೊಟ್ಟಿದ್ರಲ್ಲ, ಅದರಲ್ಲಿ ಅವರು ಇನ್ನೂ ಅಚಲವಾಗಿದ್ದಾರೆ ಅಂತ ಹೇಳಿ ನಮಗೆ ಇನ್ನೂ ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಬಾಬಾನ ಕಡೆ ಒಂದು ಏನು ಹೆಜ್ಜೆಯನ್ನು ಇಡ್ತಿದ್ರಲ್ಲ, ಆದರೂ ನನ್ನ ಕಷ್ಟಗಳು ಸಮಸ್ಯೆಗಳು ಪರಿಹಾರ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ಬೇಡ್ರಿ. ದೃಢವಾದ ವಿಶ್ವಾಸವಿರಲಿ, ಖಂಡಿತವಾಗಿಯೂ ಗುರುವು ಸಾಕ್ಷಾತ್ಕಾರದತ್ತ ನಮ್ಮ ಜೀವನವನ್ನು ಒಯ್ತಾರೆ, ನೆಮ್ಮದಿ ಸುಖ ಸಂತೋಷವನ್ನು ಕೊಡ್ತಾರೆ. ಬಾಬಾನ 11 ವಚನಗಳೇ ಆ ರೀತಿಯಾಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ಶಿರ್ಡಿ ಇಂದು ಕೂಡ ತುಂಬ ಕಿಕ್ಕಿರಿದು, ಅಂದರೆ ಜನಸಂದಣಿ ಕೂಡ ಎಷ್ಟು ಜನಸಂದಣಿ ಇದೆ ಅಂದರೆ, ಈ ತಿಂಗಳು ನಾನು ಬಾಬಾನ ಸನ್ನಿಧಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಕ್ಯೂ ರಸ್ತೆ ಮೇಲೆ ಮೇನ್ ರೋಡಲ್ಲಿ ತುಂಬ ಜನ ಸಾಲು ಸಾಲಾಗಿ ಇನ್ನೂ ಎಷ್ಟು ಜನ ನಿಂತಿದ್ದಾರೆ ಅಂದರೆ ಆ ದಾಟ್ಕೊಂಡು ಎಷ್ಟು ದಿನ ಆಗುತ್ತಪ್ಪ ಹೋಗೋದು ಅನ್ನೋಷ್ಟು ಭಾವನೆ ಮೂಡ್ತಾ ಇದೆ. ಅಷ್ಟು ಜನ ಶಿರ್ಡಿಗೆ ಹೋಗ್ತಾ ಇದ್ದಾರೆ ಅಂದರೆ ಅವರ ಭರವಸೆಗಳ ಆಧಾರದ ಮೇಲೆ ಅವ್ರು ಏನು ನಂಬಿಕೆ ಇಟ್ಟು ನಡ್ಕೊಂಡಿರ್ತಾರಲ್ಲ, ಆ ಇಚ್ಛೆಗಳು ಈಡೇರ್ತವೆ. ಆ ಇಚ್ಛೆಗಳ ಈಡೇರ್ತಾವಲ್ಲ, ಆ ಇಚ್ಛೆಗಳಿಗೆ ಪ್ರತಿಯಾಗಿ ಕೃತಜ್ಞತಾ ಭಾವವನ್ನು ಅರ್ಪಿಸಲು ಅವರು ಬಾಬಾನ ಹತ್ರ ಹೋಗಿರ್ತಾರೆ. ಅದೇ ಥರ ಅವ್ರ ಬೇಡಿಕೆ ಆಗಿರುತ್ತೆ. ಹಾಗಾಗಿ ಅದೇ ಥರ ಜನಸಾಗರ ಇವತ್ತಿಗೆ ಶಿರ್ಡಿಯನ್ನು, ಅದೇ ಥರ ಜನಸಾಗರ ಇವತ್ತು ಶಿರ್ಡಿಗೆ ಹರಿದು ಹೋಗ್ತಾ ಇದೆ ಸ್ನೇಹಿತರೆ. ಖಂಡಿತ ಕರೋನಾ ಬರ್ತಾ ಇದೆ, ಧೈರ್ಯವಾಗಿರ್ರಿ. ಯಾವುದೇ ರೀತಿ ಕಾಯಿಲೆ ನಮ್ಮನ್ನು ಆವರಿಸುತ್ತೆ ಅನ್ನೋ ಭಯ ಬೇಡ, ಚಿಂತೆ ಬೇಡ. ಮಾಮೂಲಿಯಾಗಿ ಸಹಜವಾಗಿ ನೀವು ಬಂದದನ್ನು ಸ್ವೀಕರಿಸಿ ಎದುರಿಸುವ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ರಿ. ನೀವು ಒಳ್ಳೊಳ್ಳೆ ಆಲೋಚನೆಗಳನ್ನು ಮಾಡಿರಿ, ಒಳ್ಳೆ ಶುದ್ಧವಾದ ಆಹಾರವನ್ನು ಸೇವನೆ ಮಾಡಿರಿ. ಹಾಗೆ ಬಾಬಾನ ನಾಮಸ್ಮರಣೆಯನ್ನು ಪ್ರತಿನಿತ್ಯ ಮಾಡಿರಿ. ಪ್ರತಿನಿತ್ಯ ಬಾಬಾನ ಊದಿಯನ್ನು ಬೆಳಗ್ಗೆ ಸಂಜೆ ಸೇವಿಸ್ತಾ ಬರ್ರಿ. ಬೆಳಗ್ಗೆ ಎದ್ದ ತಕ್ಷಣ ಬಾಬಾನಲ್ಲಿ ಸ್ಮರಣೆ ಮಾಡಿರಿ, ಹಾಗೆ ಊದಿಯನ್ನು ಸೇವಿಸ್ರಿ. ಹಾಗೆ ರಾತ್ರಿ ಮಲಗುವಾಗ ಬಾಬಾನ 9 ಮಂತ್ರಗಳನ್ನು ಹೇಳಿ, ಇಲ್ಲವೇ ಗಾಯತ್ರಿ ಮಂತ್ರ ಇದೆಯಲ್ಲ, ಓಂ ಶಿರ್ಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್ ಅನ್ನುವ ದಿವ್ಯ ದಿವ್ಯ ಮಂತ್ರ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ನೀವು ಉದಿಯನ್ನು ಸೇವನೆ ಮಾಡಿದರೂ ಕೂಡ ನಿಮಗೆ ಅಷ್ಟೇ ಒಳ್ಳೆಯ ಪ್ರತಿಫಲಗಳು ಸಿಗ್ತಾ ಹೋಗ್ತವೆ. ನಿಮ್ಮ ಆರೋಗ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಆಲೋಚನೆಗಳು ಕಾಡ್ತಾ ಇದೆ, ದುಃಖ ಸಮಸ್ಯೆಗಳು ಕಾಡ್ತಾ ಇದ್ದಾವಲ್ಲ, ಅವೆಲ್ಲವೂ ಪ್ರತಿಯೊಂದು ದೂರವಾಗ್ತಾ ಹೋಗ್ತವೆ ಸ್ನೇಹಿತರೆ. ಈಗಾಗಲೇ 9 ದೀಪಗಳ ಆರತಿಯನ್ನು ಮಾಡ್ತಾ ಇದ್ದೀವಿ ಅಂದರೆ ಆ ದಿನ ಎಷ್ಟು ಸಂತೋಷ ಆಗುತ್ತಲ್ಲ. ಆ ಗುರುವಾರ ಯಾವಾಗ ಬರುತ್ತೆ, ನಾವು ಯಾವಾಗ 9 ಆರತಿಗಳನ್ನು ಬಾಬಾನಿಗೆ ಬೆಳಗ್ತೀವಿ ಅನ್ನೋ ಒಂದು ಮನೋಭಾವನೆ, ಒಂದು ಒಳ್ಳೆಯ ಬದಲಾವಣೆ ನಮ್ಮ ಮನಸ್ಸಲ್ಲಿ ಮೂಡ್ತಾ ಇದೆ ಅಂದರೆ ಖಂಡಿತ ನಾವು ಒಳ್ಳೆಯದ್ರ ಕಡೆ ನಮ್ಮ ಹೆಜ್ಜೆಗಳನ್ನು ಇಡ್ತಾ ಇದ್ದೀವಿ, ನಮ್ಮ ಜೀವನಕ್ಕೆ ಒಳ್ಳೆಯದು ಪ್ರವೇಶ ಮಾಡ್ತಾ ಇದೆ ಅಂತ ಹೇಳಿ ಇದರ ಅರ್ಥ ಸ್ನೇಹಿತರೆ. ಸಕಾರಾತ್ಮಕತೆ ನಮ್ಮನ್ನು ಆವರಿಸ್ತಾ ಇದೆ ಅನ್ನೋ ಸೂಚನೆ ಕೊಡ್ತಾ ಇದ್ದಾವೆ ಸ್ನೇಹಿತರೆ. ಹಾಗಾಗಿ ನಾವು ಯಾವ ರೀತಿ ನಡ್ಕೊಳ್ತೀವೋ ಅದೇ ರೀತಿ ನಮ್ಮ ಕುಟುಂಬ ನಮ್ಮನ್ನು ಅನುಸರಿಸುತ್ತೆ, ನಮ್ಮ ಮಕ್ಕಳು ಅನುಸರಿಸ್ತಾರೆ ಅಂದಾಗ ನಾವು ಒಳ್ಳೆಯದನ್ನು ಅನುಸರಿಸಿ, ಒಳ್ಳೆಯದನ್ನು ಆಲೋಚಿಸಿ, ಒಳ್ಳೆಯದನ್ನು ಪಡೆದ್ರೆ ಖಂಡಿತವಾಗಿ ಯಾವುದೇ ರೀತಿ ಕಾಯಿಲೆಗಳು ಸಹ, ಸೋಂಕುಗಳು ಸಹ ನಮ್ಮನ್ನು ಏನೂ ಮಾಡಲಿಕ್ಕೆ ಆಗಲ್ಲ ಸ್ನೇಹಿತರೆ. ಕೊರೋನಾದಂತಹ ಮಹಾಮಾರಿಯು ಕೂಡ ನಮ್ಮನ್ನು ಏನೂ ಮಾಡಲಿಕ್ಕೆ ಆಗಲ್ಲ. ಯಾಕಂದರೆ ನಾವು ದೃಢವಾಗಿ ಭಗವಂತನ ನಂಬಿದ್ದೀವಿ. ವೈದ್ಯೋ ನಾರಾಯಣೋ ಹರಿ ಅನ್ನಂಗೆ ಸಾಯಿಬಾಬಾ ಎಂತಹ ಮಹಾಮಾರಿಯನ್ನಾದರೂ ಹೋಗಲಾಡಿಸುವ ಉದಿ ಇದೆ ನಮ್ಮ ಜೊತೆಗೆ. ಅದನ್ನು ನಾವು ನಂಬಿದ್ದೀವಿ ಅಂದರೆ ಯಾವುದೇ ರೀತಿ ಕಾಯಿಲೆ ನಮ್ಮನ್ನು ಏನೂ ಮಾಡಲ್ಲ ಅನ್ನೋ ಭರವಸೆಗಳನ್ನು ಇಟ್ಕೊಳ್ರಿ. ಬಾಬಾನ ನಾಮಸ್ಮರಣೆಯನ್ನು ಅನವರತ ಮಾಡಿರಿ. ಹಾಗೆ ಬಾಬಾನ ಸಚ್ಚರಿತ್ರೆಯನ್ನು ದಿನನಿತ್ಯ ಪಾರಾಯಣ ಮಾಡಿರಿ. ಒಂದು ಅಧ್ಯಾಯ ಓದಲಿಕ್ಕೆ ಆಗದಿದ್ರು ಕೂಡ ಒಂದು ಪುಟವನ್ನಾದರೂ ದಿನನಿತ್ಯ ಓದುವ ಅಭ್ಯಾಸವನ್ನು ಇಟ್ಕೊಳ್ರಿ. ಹಾಗೆ ಬಾಬಾ ಸದಾ ನನ್ನ ಜೊತೆಗಿದ್ದಾರೆ, ನನ್ನ ಜೊತೆಗಿದ್ದು ನನ್ನ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ಅವ್ರು ತೆಗೆದುಕೊಂಡಿದ್ದಾರೆ. ನಾನು ನಂಬಿಕೆ ಇಟ್ಟು ನನ್ನ ಎಲ್ಲ ಸಂಪೂರ್ಣ ಜೀವನವನ್ನೇ ಅವರ ಪಾದಗಳಿಗೆ ಅರ್ಪಿಸಿದ್ದೀನಿ ಅಂದಮೇಲೆ ನಾನು ನಿಶ್ಚಿಂತೆಯಿಂದ ಇರ್ತೀನಿ, ಬಾಬಾ ಎಲ್ಲವನ್ನ ನೋಡ್ಕೊಳ್ತಾರೆ ಅಂತೇಳಿ ನೀವು ಆರಾಮಾಗಿ ಪ್ರಾಮಾಣಿಕವಾಗಿ ನಿಮ್ಮ ಕೆಲಸವನ್ನು ಮಾಡ್ತಾ ಹೋಗ್ರಿ. ಖಂಡಿತವಾಗಿಯೂ ಬಾಬಾ ನಿಮಗೆಲ್ಲ ಒಳಿತು ಮಾಡ್ತಾನೆ ಹೋಗ್ತಾರೆ ಸ್ನೇಹಿತರೆ. ಹಾಗೆ ಇಂದು ಕೂಡ ಬಾಬಾರವರ ಒಂದು ಸತ್ಯ ಪವಾಡವನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಎಲ್ಲರೂ ಕೇಳೋಣ. ಬಾಬಾರವರ ಲೀಲೆಗಳನ್ನು, ಪವಾಡಗಳನ್ನು ಹಾಗೂ ಕತೆಗಳನ್ನು, ನಾಮಗಳನ್ನು, ಅವರ ಪಾರಾಯಣ, ಅವರ ಸಚ್ಚರಿತ್ರೆಯ ಪಾರಾಯಣವನ್ನು ದಿನನಿತ್ಯ ಆಲಿಸೋದ್ರಿಂದ ಕೂಡ ನಮ್ಮ ಪಾಪಗಳು ನಾಶವಾಗ್ತವೆ, ನಮ್ಮ ಇಚ್ಛೆಗಳು ಈಡೇರ್ತವೆ ಅಂತೇಳಿ ಬಾಬಾರವರೇ ನಮಗೆ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಪವಾಡವನ್ನು ಸಹ ನಾವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಆಲಿಸೋಣ. ಹಾಗೆ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರೋಣ ಅಂತ ತಿಳಿಸ್ತಾ ಬನ್ನಿರಿ. ಹಾಗಾದರೆ ಕೇಳೋಣ. 1950ನೇ ಇಸ್ವಿಯ ಹೊತ್ತಿಗೆ ದೀರ್ಘಕಾಲದ ಕಾಯಿಲೆಯೊಂದರಿಂದ ನರಳ್ತಾ ಇರ್ತಾರೆ PS ಅನ್ನ ಒಬ್ಬ ವ್ಯಕ್ತಿಯವರು. ಈಗಾಗಲೇ ಅನೇಕ ವೈದ್ಯರ ಮೊರೆ ಹೋದರು ಹಾಗೂ ಹಲವಾರು ಥರದ ಚಿಕಿತ್ಸಾ ಕ್ರಮಗಳನ್ನು ಪ್ರಯತ್ನಿಸ್ತಾರೆ. ಆದರೂ ಕೂಡ ಅದರಿಂದ ಯಾವುದೇ ಪರಿಹಾರ ಅವರಿಗೆ ದೊರೆಯಲಿಲ್ಲವಂತೆ. ಹೀಗಿರುವಾಗ ಒಂದು ದಿನ ಹಳೆಯ ಔಷಧ ಪುಸ್ತಕವೊಂದರಲ್ಲಿ ಸಾಯಿಬಾಬಾರವರ ಭಾವಚಿತ್ರವನ್ನು ಕಂಡು ಅಂದಿನಿಂದ ಆ ಭಾವಚಿತ್ರವನ್ನು ಅವರು ಪೂಜಿಸಲು ಪ್ರಾರಂಭಿಸ್ತಾರಂತೆ. ಅಂದರೆ ಸ್ನೇಹಿತರೆ, ಅವರು ಒಂದು ದಿನ ಅವರು ಯಾವುದೋ ಒಂದು ಪುಸ್ತಕವನ್ನು ಓದಬೇಕಾದ್ರೆ ಬಾಬಾರವರ ಒಂದು ಪವಾಡದ ಲೀಲೆಯ ವಿವರಣೆ ಆ ಪುಸ್ತಕದಲ್ಲಿತ್ತಂತೆ ಭಾವಚಿತ್ರದೊಂದಿಗೆ. ಹಾಗಾಗಿ ಅವರು ಅದನ್ನು ನಂಬಿಕೆ ಇಟ್ಟು ಆ ಭಾವಚಿತ್ರವನ್ನು ಪೂಜಿಸಲು ಶುರು ಮಾಡಿದ್ರಂತೆ. ಪ್ರತಿದಿನ ಬೆಳಗ್ಗೆ ಮನೆಯ ಹತ್ತಿರವಿದ್ದ ಉದ್ಯಾನವನಕ್ಕೆ ಹೋಗ್ತಿದ್ರಂತೆ. ಅಲ್ಲಿ ಯಾರೂ ಇಲ್ಲದ ನಿರ್ಜನ ಪ್ರದೇಶದಲ್ಲಿದ್ದ ಮರವೊಂದರ ಕೆಳಗೆ ಕುಳಿತುಕೊಳ್ತಿದ್ರಂತೆ. ಕುಳಿತುಕೊಂಡು ಧ್ಯಾನ ಮಾಡ್ತಿದ್ರಂತೆ. ನಂತರ ಬಾಬಾರವರ ಭಾವಚಿತ್ರಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ರಂತೆ. ಹಾಗೆ ಸಾಯಿ ಅಷ್ಟೋತ್ತರವನ್ನು ಸಹ ಕಲಿತು ಪಠಿಸ್ತಾ ಇದ್ರಂತೆ ಸ್ನೇಹಿತರೆ. ಒಂದು ರಾತ್ರಿ ಇವರಿಗೆ ವಿಶೇಷ ಕನಸೊಂದು ಬಿತ್ತಂತೆ ಸ್ನೇಹಿತರೆ. ಅದರಲ್ಲಿ ಬಾಬಾರವರನ್ನೇ ಹೋಲುತ್ತಿದ್ದ ಒಬ್ಬ ತಪಸ್ವಿಯು ಇವರಿಗೆ ದಾರಿ ತೋರಿಸುತ್ತಾ ಮುನ್ನಡೆಯುತ್ತಿದ್ದರು ಹಾಗೂ ಇವರು ಅವರನ್ನು ಹಿಂಬಾಲಿಸ್ತಾ ಇದ್ರು. ಆ ತಪಸ್ವಿಯು ಇವರನ್ನು ಬೆಟ್ಟಗಳು, ತೊರೆಗಳು ಹಾಗೂ ಮುಳ್ಳುಗಳು ಇರುವ ದಾರಿಯಲ್ಲಿ ಕರೆದುಕೊಂಡು ಹೋದ್ರಂತೆ. ಆ ತಪಸ್ವಿಯನ್ನು ಹಿಂಬಾಲಿಸುವುದು ಇವರಿಗೆ ತುಂಬ ಕಷ್ಟವಾಗ್ಬಿಡ್ತಂತೆ. ಯಾಕಂದರೆ ನೀರಿನಲ್ಲಿ ಕರ್ಕೊಂಡು ಹೋಗೋದು, ಬೆಟ್ಟ ಗುಡ್ಡಗಳನ್ನು ಹತ್ತಿಸೋದು, ಹಾಗೆ ಮುಳ್ಳುಗಳಲ್ಲಿ ನಡೆಸೋದು, ಕಲ್ಲು ಮುಳ್ಳುಗಳಿರುವ ದಾರಿಯಲ್ಲಿ ಕರ್ಕೊಂಡು ಹೋಗೋದು, ಈ ರೀತಿ ಮಾಡಿದಾಗ ನಮಗೆ ಕಷ್ಟ ಆಗತ್ತಲ್ಲ. ಆದರೂ ಇವರು ಬಿಡದೆ, ಛಲವನ್ನು ಬಿಡದೆ ತಪಸ್ವಿಯ ಒಂದು ತೇಜಸ್ಸಿನ ಮುಂದೆ ಅವರು ನೋಡಿ ಇವರಿಗೆ ಏನೋ ಒಂಥರ ಸಂತೋಷ ಆಯ್ತಲ್ಲ, ಆದರೂ ಪರವಾಗಿಲ್ಲ ನಾನು ಇವರನ್ನು ಹಿಂಬಾಲಿಸೋಣ ಅಂತೇಳಿ ಅವರು ಹಿಂಬಾಲಿಸಿದಂತೆ. ಕೊನೆಗೆ ಅವರು ಒಂದು ಮಸೀದಿಯನ್ನು ತಲುಪಿದ್ರಂತೆ. ನಂತರ ಆ ತಪಸ್ವಿಯು ಮಾಯವಾಗ್ಬಿಡ್ತಾರಂತೆ ಅಲ್ಲಿಂದ. ಇವರ ಕನಸು ಕೂಡ ಮುಗಿಯುತ್ತಂತೆ. ಈ ರೀತಿ ಕನಸು ಬಿದ್ದ ನಂತರದಿಂದ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಂಡು ಬರಲಿಕ್ಕೆ ಶುರುವಾಯ್ತಂತೆ. ಯಾವುದೇ ರೀತಿ ಔಷಧೋಪಚಾರವಿಲ್ಲದೆ, ಯಾವುದೇ ರೀತಿ ವೈದ್ಯರಿಗೆ ತೋರಿಸದೆ ಅವರು ಏನು ಜೀವನದಲ್ಲಿ ಜಿಗುಪ್ಸೆ ಕಳ್ಕೊಂಡಿದ್ರಲ್ಲ, ಎಲ್ಲ ವೈದ್ಯೋಪಚಾರವನ್ನು ಮಾಡಿ ಅದನ್ನೆಲ್ಲ ತೊರೆದು ಬಿಟ್ಟು ಅವರು ಬಾಬಾನಡೆಗೆ ವಿಶ್ವಾಸದಿಂದ ನಿಂತಿದ್ರಂತೆ. ನನ್ನ ಕೊನೆಯ ಭರವಸೆಯೇ ನೀನು ಅಂತ ಹೇಳಿ. ಸ್ನೇಹಿತರೆ, ಈಗೂ ಕೂಡ ನಾವು ಮಾಡ್ತಾ ಇರೋದು ಅದನ್ನೇ. ಏನಾಗಿದೆ, ನಾವು ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು, ಹಿಂಸೆಗಳನ್ನು, ಅವಮಾನಗಳನ್ನು ಅನುಭವಿಸಿದ್ದೀವಿ, ಹಾಗೆ ಸುಖಗಳನ್ನು ಅನುಭವಿಸಿದ್ದೀವಿ. ಸುಖಗಳಿದ್ದಾಗ ನಾವು ಭಗವಂತನಡೆಗೆ ಇಷ್ಟು ಪ್ರಾಮಾಣಿಕವಾಗಿ ನಡ್ಕೊಂಡಿಲ್ಲ. ಆದರೆ ಈಗ ನಮ್ಮನ್ನು ದುಃಖ, ಸಮಸ್ಯೆಗಳು ಆವರಿಸಿದಾವೆ ಅಂದಾಗ ನಾವೀಗ ಪ್ರಾಮಾಣಿಕವಾಗಿ ಶುದ್ಧತೆಯಿಂದ, ಭಕ್ತಿಯಿಂದ, ನಿಷ್ಕಲ್ಮಶ ಭಾವದಿಂದ, ಒಂದು ಗುರುವಿನಲ್ಲಿ ಸಮರ್ಪಣಾ ಭಾವದಿಂದ ಅವರಲ್ಲಿ ನಾವು ಅವರ ಪಾದಗಳಲ್ಲಿ ಅರ್ಪಿತವಾಗಿದ್ದೇವೆ. ಅಂದರೆ ನಾವು ನಮ್ಮನ್ನೇ ಅರ್ಪಿಸ್ಕೊಂಡಿದ್ದೀವಿ ಅಂದಾಗ ಖಂಡಿತ ಈ ಸಮಯದಲ್ಲಿ ಬಾಬಾ ನಮ್ಮ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ಅವರು ನಡೆಸ್ತಾ ಇದ್ದಾರೆ ಅಂದರೆ ನಮಗೆ ಕಷ್ಟಗಳ ಅತಿ ವೇಗ ಆಗಿರುತ್ತೆ. ಈಗ ನಮ್ಮನ್ನು ಕಷ್ಟಗಳಲ್ಲಿ, ಬೆಟ್ಟಗಳಲ್ಲಿ ಎಲ್ಲ ಕಡೆ ಅವರು ಕೂಡ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತವಾಗಿಯೂ ನಾವು ದೃಢವಾಗಿ ನಿಂತು ಅವ್ರ ಜೊತೆ ನಡೆದಿದ್ದೇ ಆದರೆ ನಾವು ಕೂಡ ಇವರಂತೆ ಕಾಯಿಲೆಗಳಿಂದ ಮುಕ್ತವಾಗ್ಬೋದು, ಸಮಸ್ಯೆಗಳಿಂದ ಮುಕ್ತವಾಗ್ಬೋದು ಸ್ನೇಹಿತರೆ. ಈ ಕತೆ ಇದನ್ನೇ ಪ್ರತಿಬಿಂಬಿಸುತ್ತೆ. ಅಲ್ಲಿ ಅವರು ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ ಸ್ನೇಹಿತರೆ. ಅಂದರೆ ಇಷ್ಟು ವರ್ಷಗಳಿಂದ ಅವರು ವೈದ್ಯ ಉಪಚಾರ ಮಾಡಿಸ್ಕೊಂಡು ಎಲ್ಲ ಡಾಕ್ಟರ್ ಹತ್ರ ತೋರಿಸ್ಕೊಂಡ್ರೂ ಕೂಡ ಯಾವುದೇ ರೀತಿ ಪರಿಣಾಮ ಬೀರಿಲ್ಲ. ಎಷ್ಟೋ ಔಷಧೋಪಚಾರಗಳನ್ನು ಮಾಡಿಕೊಂಡ್ರೂ ಕೂಡ ಅವರಿಗೆ ಏನೂ ಪರಿಣಾಮ ಬೀರದೇ ಇರೋದು. ಇದ್ದಕ್ಕಿದ್ದ ಹಾಗೆ ಅವರು ಒಂದು ದಿನ ಪುಸ್ತಕ ಓದಬೇಕಾದ್ರೆ ಬಾಬಾರವರ ಒಂದು ಪವಾಡಗಳನ್ನು ಕೇಳಿ ಅವರು ಅದ್ರ ಮೂಲಕ ಬಾಬಾರವರೆಡೆಗೆ ಸಾಗಿ ತಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಂದ ಪರಿಹಾರ, ಅಂದರೆ ಅನಾರೋಗ್ಯದಿಂದ ಪರಿಹಾರ ಆದರು. ಅಂದರೆ ಯಾವುದೋ ಜನ್ಮದ ಸೆಳೆತ ಒಂದಿರುತ್ತೆ ಸ್ನೇಹಿತರೆ. ನಮ್ಮ ಪುಣ್ಯ ಇರುತ್ತಲ್ಲ, ಅದು ಮಾತ್ರ ನಮ್ಮನ್ನು ಗುರುವಿನತ್ತ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಸ್ನೇಹಿತರೆ. ಈಗೆಲ್ಲರೂ ನಾವು ಗುರುವಿನತ್ತ ಮುಖ ಮಾಡಿ ನಡೀತಾ ಇದ್ದೀವಿ ಅಂದರೆ ಅದು ನಮ್ಮ ಪ್ರಾರಬ್ಧ ಪುಣ್ಯ ಸ್ನೇಹಿತರೆ. ಆ ಪುಣ್ಯ ನಮ್ಮನ್ನು ಗುರುವಿನತ್ತ ಸೆಳೆಯುವಂತೆ ಮಾಡಿದೆ. ಗುರುವು ನಮ್ಮ ಕಡೆ ಬಂದಿದ್ದಾರೆ, ಕೈ ಚಾಚಿ ಕರೆದಿದ್ದಾರೆ. ಖಂಡಿತ ನಮ್ಮ ಸಮಸ್ಯೆಗಳು ಒಂದೊಂದಾಗಿ ಪರಿಪೂರ್ಣವಾಗಿ ಬಗೆಹರಿತವೆ ಸ್ನೇಹಿತರೆ. ಕೆಲವರಲ್ಲಿ ಈಗ 50% ಜನರಲ್ಲಿ ಬಾಬಾ ತುಂಬ ಅಂದರೆ ತುಂಬ ಬದಲಾವಣೆಗಳನ್ನು ತಂದಿದ್ದಾರೆ, ಪವಾಡಗಳನ್ನು ಮಾಡಿದ್ದಾರೆ, ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದಾರೆ ಸ್ನೇಹಿತರೆ. ಇನ್ನೂ ಕೆಲವರು ಜನರಲ್ಲಿ ಅರ್ಧ ಬರ್ಧ ಆಗ್ತಾ ಇದೆ. ಖಂಡಿತ ನೀವು ಪರಿಪೂರ್ಣವಾಗಿ ನಿಮ್ಮ ಸಮಸ್ಯೆಗಳಿಂದ ಹೊರಬರ್ತೀರಿ ಸ್ನೇಹಿತರೆ. ಹಾಗಾದರೆ ಮತ್ತೆ ಈ ಪವಾಡವನ್ನು ಮುಂದುವರಿಸ್ತೀನಿ ಕೇಳ್ರಿ. 1953ನೇ ಇಸ್ವಿಯಲ್ಲಿ ಇವರು ಶಿರಡಿಗೆ ಭೇಟಿ ನೀಡ್ತಾರೆ ಸ್ನೇಹಿತರೆ. ಅಲ್ಲಿ ದ್ವಾರಕಾಮಾಯಿಗೆ ಹೋದಾಗ ದ್ವಾರಕಾಮಾಯಿಯಲ್ಲಿನ ಅವಶೇಷಗಳನ್ನು ಕಂಡು ಅವರಿಗೆ ಆಶ್ಚರ್ಯವಾಗುತ್ತೆ. ಯಾಕಂದರೆ 1900 1950ನೇ ಇಸ್ವಿಯಲ್ಲಿ ತಾವು ಕನಸಿನಲ್ಲಿ ನೋಡಿದ ಎಲ್ಲ ಅವಶೇಷಗಳು ದ್ವಾರಕಾಮಾಯಿಯಲ್ಲಿ ಇರ್ತವಂತೆ ಸ್ನೇಹಿತರೆ. ಇದು ಬಾಬಾನ ಪವಾಡ, ಸತ್ಯ ಹಾಗೂ ಅವ್ರು ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸ್ನೇಹಿತರೆ. ನಾವು ಕನಸಲ್ಲಿ ಏನು ನೋಡಿರ್ತೀವಲ್ಲ, ಯಾವತ್ತೂ ಶಿರ್ಡಿಗೆ ಹೋಗಿಲ್ಲ, ನಾವು ಯಾವತ್ತೂ ಶಿರ್ಡಿಯ ದರ್ಶನ ಮಾಡಿಲ್ಲ ಅಂತ ಅಂದೋರು ಅಲ್ಲಿ ಕನಸಲ್ಲಿ ನಾವು ಏನು ನೋಡಿರ್ತೀವಲ್ಲ ಅದು ನಾವು ನಿಜವಾಗಿ ಹೋಗಿ ನಾವು ಯಾವತ್ತೋ ಶಿರ್ಡಿಗೆ ಹೋಗೋವಂಥ ಸಂದರ್ಭ ಬಂದಾಗ ನಾವು ಅಲ್ಲಿ ಹೋಗಿ ನೋಡಿದಾಗ ಆ ನಾವು ಕನಸಲ್ಲಿ ಏನು ನೋಡಿರ್ತೀವಲ್ಲ ಅದೆಲ್ಲ ನಮ್ಮ ಕಣ್ಣೆದುರಿಗೆ ಕಾಣಿಸುತ್ತೆ ಸ್ನೇಹಿತರೆ. ಬಾಬಾ ಹೇಳೋದು, ಅವತ್ತು ನಾನೇ ಬಂದಿದ್ದು, ಆ ವರ್ಷ ನಾನೇ ಬಂದು ನಿನ್ನನ್ನು ಕೈ ಹಿಡಿದು ನೀನು ಯಾವಾಗ ನನ್ನನ್ನು ನಂಬಲಿಕ್ಕೆ ಶುರು ಮಾಡೋದಿಲ್ಲ ಆಗಲೇ ನಾನು ನಿನ್ನ ಜೊತೆಗೆ ಬಂದಿದ್ದು, ನಿನ್ನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಈ ರೀತಿಯಲ್ಲಿ ನಾನು ನಿನ್ನನ್ನು ಕರೆಸ್ಕೊಂಡಿದ್ದೀನಿ ನೋಡು, ನೀನು ಏನು ಅವತ್ತು ಕನಸಲ್ಲಿ ಕಂಡಿದ್ದೆಲ್ಲ ಅದೆಲ್ಲ ಇಲ್ಲೇ ಇದೆ ನೋಡು, ನಾನೇ ಅದು ಬಂದಿದ್ದು ಅಂತೇಳಿ ಸಾಕ್ಷಿ ಸಮೇತವಾಗಿ ನಮಗೆ ನಿರೂಪಣೆ ಕೊಡ್ತಾರೆ. ಯಾಕಂದರೆ ಮನುಷ್ಯ ಕೇಳೋದೇ, ನಾವು ಏನೇ ಮಾಡಿದ್ರು ಫಸ್ಟು ಕೇಳೋದೇ ಸಾಕ್ಷಿಯನ್ನು. ಅದಕ್ಕೆ ಭಗವಂತನು ಸಾಕ್ಷಿ ಸ್ವರೂಪವಾಗಿ ನಮಗೆ ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ಪ್ರತಿಬಿಂಬವನ್ನು ಬಿಂಬಿಸ್ತಾರೆ ಸ್ನೇಹಿತರೆ. ಅವರಿಗೆ ಬಾಬಾರವರೇ ನನ್ನನ್ನು ದ್ವಾರಕಾಮಾಯಿಗೆ ಕರೆದುಕೊಂಡು ಬಂದಿದ್ದು, ಬರುವ ದಾರಿಯಲ್ಲೇ ಅವರು ನನ್ನನ್ನು ಬೆಟ್ಟ ಗುಡ್ಡಗಳನ್ನು ಹತ್ತಿಸಿ ನನ್ನ ಕಾಯಿಲೆಯನ್ನು ದೂರ ಮಾಡಿದ್ರು. ಅಂದರೆ ಸ್ವಲ್ಪ ಕಷ್ಟ ಆಯಿತು ನನಗೆ, ಇಲ್ಲ ಅಂತಲ್ಲ, ಆದರೆ ಸಂಪೂರ್ಣವಾಗಿ ನಾನು ಕಾಯಿಲೆಯಿಂದ ಮುಕ್ತನಾದೆ. ಅದರ ಕೃತಜ್ಞತೆ ಅರ್ಪಿಸಲಿಕ್ಕೆ ನಾನು ಇವತ್ತು ಬಾಬಾನ ಸನ್ನಿಧಿಗೆ ಬರುವಂತಾಯಿತು. ಅದಕ್ಕೆ ಬರುವಂತಾಯಿತು. ಅದರಿಂದಲೇ ನಾನು ಕನಸಿನಲ್ಲಿ ಬಾಬಾರವರೇ ಬಂದಿದ್ದು, ಈ ಅವಶೇಷಗಳನ್ನೆಲ್ಲ ನೋಡುವ ಹಾಗೆ ನನಗೆ ಅವಕಾಶ ಸಿಕ್ತು ಅಂತ ಹೇಳಿ ಅವ್ರ ಮನಸ್ಸಲ್ಲೇ ಕೃತಜ್ಞತೆಯನ್ನು ಬಾಬಾರವರಿಗೆ ಸಲ್ಲಿಸ್ತಾರೆ. ಶ್ರೀ ಸಾಯಿ ಸಚ್ಚರಿತ್ರೆಯ 22ನೇ ಅಧ್ಯಾಯದಲ್ಲಿ ಬಾಬಾರವರು ದ್ವಾರಕಾಮಾಯಿಯ ಬಗ್ಗೆ ಈ ರೀತಿ ಹೇಳಿರ್ತಾರೆ ಸ್ನೇಹಿತರೆ. ನೀವು ಮಾಯಿಯ ತೊಡೆ ಮೇಲೆ, ಅಂದರೆ ತಾಯಿಯ ತೊಡೆ ಮೇಲೆ ಕುಳಿತರೆಂದರೆ ಸಾಕು, ಅವಳು ಸಣ್ಣ ಮಕ್ಕಳಿಗೆ ನೀಡುವಂತೆ ಸಂಪೂರ್ಣ ಸುರಕ್ಷತೆಯನ್ನು ನೀಡ್ತಾಳೆ. ಹಾಗಾಗಿ ಯಾವುದೇ ರೀತಿಯ ಚಿಂತೆಗಳು ಉಳಿಯುವುದಿಲ್ಲ. ನಿಮ್ಮ ಜೀವನದಲ್ಲಿ ಬರುವ ಸಂಕಷ್ಟಗಳಿಂದ ರಕ್ಷಣೆ ಪಡೆದು ನೀವು ಎಲ್ಲ ತೊಂದರೆಗಳನ್ನು ಜಯಿಸುವಂತೆ ಮಾಡ್ತಾಳೆ. ಈ ಮಾತುಗಳನ್ನು ಬಾಬಾರವರು ಬಾಳಾ ಸಾಹೇಬ ಮೀರಿಕರವರಿಗೂ ಆಗಾಗ ಹೇಳ್ತಿರ್ತಾರಂತೆ ಸ್ನೇಹಿತರೆ. PS ರವರು ಸಹ ಅವರ ವಿಷಯದಲ್ಲಿ ಹೇಳಬೇಕಂದ್ರೆ, ದ್ವಾರಕಾರವರು ಕ್ಲಿಷ್ಟ ಮಾರ್ಗವನ್ನು ತುಳಿಯುವಂತೆ ಮಾಡುವ ಮೂಲಕ ಅವರು ದ್ವಾರಕಾಮಾಯಿ ಸೇರುವಂತೆ ಮಾಡ್ತಾರೆ ಮತ್ತು ದ್ವಾರಕಾಮಾಯಿಯನ್ನು ಸೇರಿದ ನಂತರ ಅವರ ಕರ್ಮಗಳನ್ನೆಲ್ಲ ನಾಶ ಮಾಡಿ ಅವರ ಕಾಯಿಲೆಯನ್ನು ಸಂಪೂರ್ಣವಾಗಿ ಗುಣವಾಗುವಂತೆ ಮಾಡಿ ಅವರನ್ನು ಆರೋಗ್ಯವಂತರಾಗಿ ಇಲ್ಲಿಗೆ ಕರೆಸ್ಕೊಂಡಿರ್ತಾರೆ ಸ್ನೇಹಿತರೆ. ಈ ರೀತಿಯ ಕೊಡುಗೆಗಳನ್ನು ಬಾಬಾರವರು ತನ್ನನ್ನು ನಂಬಿದ ಮಕ್ಕಳಿಗೆ, ಭಕ್ತರಿಗೆ ಸದಾ ಕಾಲಕ್ಕೂ ನೀಡ್ತಾನೆ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಶಿರ್ಡಿ ಕೂಡ ಇಂದು ಜನಸಂದಣಿಯಿಂದ ತುಂಬಿ ತುಳುಕ್ತಾ ಇದೆ. ಈಗ ಕರೋನಾ ಆಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗಿ ಮತ್ತೊಮ್ಮೆ ಬರ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗಿ ಮತ್ತೊಮ್ಮೆ ನಾನು ಬೇಗ ಹೋಗಿ ಬಾಬಾನ ದರ್ಶನ ಮಾಡ್ಕೊಂಡು ಬರಬೇಕು ಅನ್ನೋ ಒಂದು ಉತ್ಸಾಹದಿಂದ ಉದಿಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಎಷ್ಟೋ ಜನ ಬೇಗ ಹೋಗಿ ಕರೋನಾ ಬರೋದ್ರೊಳಗೆ ಉದಿಯನ್ನು ತೆಗೆದುಕೊಂಡು ಬರೋಣ, ಬಾಬಾನ ಸಮಾಧಿಯ ಸಮಕ್ಷಮ ನಿಂತು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಂಡು ಬರೋಣ, ಅವ್ರು ಮಾತ್ರ ನಮ್ಮನ್ನು ಕೈ ಹಿಡಿಲಿಕ್ಕೆ ಸಾಧ್ಯ ಅಂತೇಳಿ ಜನರಿಗೆ ಅರಿವು ಬಂದ್ಬಿಟ್ಟಿದೆ ಸ್ನೇಹಿತರೆ. ಹಾಗಾಗಿ ಈಗ ನಮ್ಮನ್ನು ಉಳಿಸೋದು ಒಂದೇ ಶಕ್ತಿ, ಅದೇ ಭಗವಂತನ ಗುರುವಿನ ಶಕ್ತಿ ಅಂತೇಳಿ ಜನರಿಗೆ ಮನವರಿಕೆ ಆಗಿದ್ರಿಂದನೇ ಈಗ ಬಾಬಾರವರ ಕಡೆಗೆ ಬಾಬಾರವರ ಉದಿಯ ಮಹತ್ವ ಜನರಿಗೆ ಸಂಜೀವಿನಿಯಾಗಿ ಕೆಲಸ ಮಾಡುತ್ತೆ ಅಂತ ತಿಳಿದಿರೋದ್ರಿಂದನೇ ಈಗೆಲ್ಲರೂ ಊದಿಬೇಕು ಊದಿಬೇಕು ಅಂತ ಶಿರಡಿಗೆ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಮನುಷ್ಯರಾದವರು ಏನು ಮಾಡ್ಬೋದು? ಈ ರಾಜ್ಯವನ್ನು ಸಂರಕ್ಷಣೆ ಮಾಡೋರು ಏನು ಮಾಡ್ಬೋದು? ಏನು ಮಾಡ್ಬೋದು ಹೇಳ್ರಿ? ಅವರು ವೈದ್ಯಕೀಯದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ತರ್ಬೋದು, ಆಸ್ಪತ್ರೆಗಳಿಗೆ ಎಲ್ಲ ರೀತಿ ಸವಲತ್ತುಗಳನ್ನು ಕಲ್ಪಿಸ್ಕೊಡ್ಬೋದು, ಇಷ್ಟು ಜನ ಪೇಷಂಟ್ ಬರ್ಬೋದು ಅಂಥೇಳಿ ಅವರು ಜವಾಬ್ದಾರಿಗಳನ್ನು ಒಂದು ತಗೊಳ್ಬೋದು ಅಷ್ಟೇ. ಹಾಗೆ ಸ್ಮಶಾನವನ್ನು ಗುಡಿಸಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಮೊನ್ನೆ ನ್ಯೂಸಲ್ಲಿ ನೋಡಿದ ಹಾಗೆ. ಅವ್ರು ಇಷ್ಟನ್ನು ಮಾತ್ರ ಮನುಷ್ಯನಿಂದ ಮಾಡಲಿಕ್ಕೆ ಸಾಧ್ಯ ಸ್ನೇಹಿತರೆ. ಆದರೆ ಸಂಪೂರ್ಣವಾಗಿ ನಂಬಿಕೆ ವಿಶ್ವಾಸವಿಟ್ಟು ಗುರುವಿನೆಡೆಗೆ ಸಾಗಿದರೆ ಮಾತ್ರ ಗುರುವು ಮಹತ್ತರವಾದದನ್ನು ನೀಡಲು ಗುರುವಿನಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಬಾಬಾ ಹೇಳಿದ್ದಾರೆ, ನಿನ್ನ ಎಂಥ ಸಮಸ್ಯೆಗಳೇ ಆಗಲಿ, ಎಂಥ ಕಾಯಿಲೆಗಳಾಗಲಿ, ನೀನು ಅವುಗಳನ್ನು ನನಗೆ ಕೊಡು, ನಾನು ಸ್ವೀಕರಿಸ್ತೀನಿ, ನಿನಗೆ ಅದರಿಂದ ಮುಕ್ತಿ ಕೊಡ್ತೀನಿ. ಆದರೆ ಪ್ರಾಮಾಣಿಕವಾಗಿರಬೇಕು, ನಿನ್ನ ಪ್ರಾರ್ಥನೆ ಶುದ್ಧತೆಯಿಂದ ತುಂಬಿರಬೇಕು. ಹಾಗೆ ನೀನು ಹಿಂದೆ ಮಾಡಿದ ತಪ್ಪುಗಳನ್ನು ನಾನು ಸಹ ಕ್ಷಮಿಸ್ತೀನಿ, ಆದರೆ ಆ ತಪ್ಪುಗಳನ್ನು ನಾನು ಮತ್ತೊಮ್ಮೆ ಮಾಡಲ್ಲ ಅಂಥೇಳಿ ನೀನು ಪಶ್ಚಾತ್ತಾಪಪಟ್ಟು ನನ್ನೆಡೆಗೆ ಬರಬೇಕು ಅಂತ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಬಾಬಾನೆಡೆಗೆ ಸಾಕ್ತಾ ಇದ್ದೀವಿ ಅಂದರೆ ಅಷ್ಟೇ ಪ್ರಾಮಾಣಿಕವಾಗಿ ಶುದ್ಧತೆಯಿಂದ ಹಾಗೆ ಭಕ್ತಿಯಿಂದ ನಿಷ್ಕಲ್ಮಶ ಭಾವದ ಒಂದು ದೃಢತೆಯ ವಿಶ್ವಾಸದಿಂದ ಸಾಗೋಣ. ಬಾಬಾನ ಕೃಪಾಶೀರ್ವಾದವನ್ನು ಪಡೆಯುತ್ತಾ ನಮ್ಮ ಜೀವನವನ್ನು ಸುಗಮವಾಗಿಸ್ಕೊಳ್ಳೋಣ ಅಂತ ಹೇಳ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.